ಮಧುಗಿರಿ ಪಟ್ಟಣದ ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಿಸಿದರು.
ರಾಷ್ಟ್ರಗೀತ್ ಶುರು ಕರ್.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष मागे, गाये तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತಹ ವೇದಿಕೆ ಮೇಲೆ ಎಲ್ಲ ಕಡೆ ಧನ್ಯವಾದಗಳು. ಈಗ ಪಥಸಂಚಲನೆ ಮಾಡಬೇಕು. ಪಥಸಂಚಲನೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಹಾಗೂ ಪೊಲೀಸ್ ಇಲಾಖೆ, ಮಾಜಿ ಸೈನಿಕರ ತಂಡ, ಗೃಹ ರಕ್ಷಕ ದಳ, ಸ್ಕೌಟ್ ಗೈಡ್ಸ್ ವಿದ್ಯಾರ್ಥಿಗಳು ಹಾಗೂ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಂದ ಗೌರವ ರಕ್ಷೆ ಸ್ವೀಕಾರ ಮಾನ್ಯ ಉಪವಿಭಾಗಾಧಿಕಾರಿಗಳಾದಂತಹ ಶ್ರೀ ಗೋಟೂರು ಶಿವಪ್ಪ ಸರ್ ಅವರಿಂದ ಹಾಗೂ ಅವರ ರಕ್ಷಣೆಗಾಗಿ ನಮ್ಮ ಆರಕ್ಷಕ ಸಿಬ್ಬಂದಿ ಆದಂತಹ ಮುತ್ತುರಾಜ್ ಸರ್ ಅವರಿದ್ದಾರೆ. ಅಟೆನ್ಷನ್ ಪೊಸಿಷನ್ ಬಂದು ಸಲ್ಯೂಟ್ ಮಾಡಬೇಕು. ಜೀಪು ಮತ್ತೆ ನಿಮ್ಮ ತಂಡ ಬಿಟ್ಟಾದ್ಮೇಲೆ ಕೈ ಬಿಡಬೇಕು. ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಂದ ಪಥಸಂಚಲನೆ.
Left, right, left, left. Turn, high, right.
Ready?
Turn, high, right.
Focus. ಬೇಡ ಬಳಗ, ಬೇಡ ಮೂಡ್. ಪೊಲೀಸ್ ಹಾಗೆ ಮೊದಲಿಗೆ ಆರಕ್ಷಕ ಸಿಬ್ಬಂದಿ ತಂಡ, ತದನಂತರ ಮಾಜಿ ಸೈನಿಕರ ತಂಡ, ತಂಡದ ನಾಯಕ ಹವಾಲ್ದಾರ್ ಮಹಾದೇವಯ್ಯ ಮತ್ತು ಸಿದ್ದಪ್ಪ. ಅದರ ಹಿಂಬದಿಯ ತಂಡ ಗೃಹ ರಕ್ಷಕ ದಳ, ಗೃಹ ರಕ್ಷಕ ದಳ ಮಧುಗಿರಿ, ತಂಡದ ನಾಯಕ ನಾಗಭೂಷಣ್. ಅದರ ಹಿಂಬದಿಯ ತಂಡ ಚಿರಕ್ ಶಾಲೆಯ ಸ್ಕೌಟ್ಸ್ ವಿದ್ಯಾರ್ಥಿಗಳು, ತಂಡದ ನಾಯಕ ಆರ್ ಕುಶಾಲ್ ಕೃಷ್ಣ, ಧ್ವಜ ನಾಯಕ ಮಹಮ್ಮದ್ ಫೈಜಾನ್. ನೋಡಿ, ಪಥಸಂಚಲನೆ ಮಕ್ಕಳು ವೇದಿಕೆ ಮುಂದೆ, ಸ್ಟೇಜ್ ಮುಂದೆ ಪಾರ್ಟ್ ಇಟ್ಟಿದ್ದೀವಿ, ಅಲ್ಲೇ ದೇನೆ ಕೊಡಬೇಕು. ನೆಕ್ಸ್ಟ್ ಪಾರ್ಟ್ ಹತ್ರ ಸಾಮನೆ ಕೊಡಬೇಕು. ಅದರ ಹಿಂಬದಿಯ ತಂಡ ಗೈಡ್ಸ್ ವಿದ್ಯಾರ್ಥಿಗಳು, ತಂಡದ ನಾಯಕಿ ಸಮೀಕಾ ಗೌಡ ಎ ಎನ್, ಧ್ವಜ ನಾಯಕಿ ಚಿನ್ಮಯಿ ಪಿ ಎಸ್. ಅದರ ಹಿಂಬದಿಯ ತಂಡ ಎಂಜಿಎಂ ಪ್ರೌಢಶಾಲೆಯ ಭಾರತ ಸೇವಾದಳ, ಭಾರತ ಸೇವಾದಳ ತಂಡದ ನಾಯಕಿ ಸಿಂಧು, ಧ್ವಜ ನಾಯಕಿ ಚೈತ್ರ ಎಂ. ಎಂಜಿಎಂ ಬಾಲಿಕಾ ಪ್ರೌಢಶಾಲೆ ತಂಡದ ನಾಯಕಿ ಚಂದನ, ಧ್ವಜ ನಾಯಕಿ ಪಲ್ಲವಿ ಆರ್. ಎಂಜಿಎಂ ಬಾಲಿಕಾ ಪ್ರೌಢಶಾಲೆ ತಂಡದ ನಾಯಕಿ ಚಂದನ, ಧ್ವಜ ನಾಯಕಿ ಪಲ್ಲವಿ ಆರ್. ಅದರ ಹಿಂಬದಿಯ ತಂಡ
ಕೊಡಮ್ಮ.
ಅದರ ಹಿಂಬದಿಯ ತಂಡ ಎಸ್ ಎಂ ಆಂಗ್ಲ ಶಾಲೆ. ಎಸ್ ಎಂ ಆಂಗ್ಲ ಶಾಲೆ ತಂಡದ ನಾಯಕಿ ನವ್ಯ ಎಸ್, ತಂಡದ ನಾಯಕ ಆಕಾಶ್ ಕೆಬಿ, ಧ್ವಜ ನಾಯಕ ಮಹಮ್ಮದ್ ಶಹಬಾಜ್. ಅದರ ಹಿಂಬದಿಯ ತಂಡ ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್, ತಂಡದ ನಾಯಕ ನಾಯಕಿ ವರುಣ್ ಎಸ್, ಧೃತಿ ವಿ ಸುರೇಶ್. ಅದರ ಹಿಂಬದಿಯ ತಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ ಕೆ ಆರ್ ಬಡಾವಣೆ, ತಂಡದ ನಾಯಕ ಅರ್ಚನಾ ಶಿಲ್ಪ. ಅದರ ಹಿಂಬದಿಯ ತಂಡ ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್, ತಂಡದ ನಾಯಕ ವರುಣ್ ಎಸ್, ಧ್ವಜ ನಾಯಕಿ ಧೃತಿ ವಿ ಸುರೇಶ್.
ಹಲೋ ಮೇಡಮ್, ಮೇಡಮ್ ಈ ಕಡೆ ಬನ್ನಿ. ಹಲೋ.
ಪಥಸಂಚಲನೆಯ ಗೌರವ ರಕ್ಷೆಯನ್ನು ಸ್ವೀಕರಿಸಿದಂತಹ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಹಾಗೂ ವೇದಿಕೆ ಮೇಲಿದ್ದಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು, ಅಭಿನಂದನೆಗಳು.
ಈಗ.
ರಾಷ್ಟ್ರೀಯ ಹಬ್ಬದ ಆಚರಣೆ ಸಮಿತಿ ವತಿಯಿಂದ ಸನ್ಮಾನಿಸಲಾಗುತ್ತದೆ. ಸನ್ಮಾನಿತರೆಲ್ಲರಿಗೂ ಸಹ ಅಭಿನಂದನೆಗಳು.
ಈಗ ಮಾಜಿ ಸೈನಿಕರು ದಯವಿಟ್ಟು ಹೆಸರು ಬನ್ನಿ. ಬಸವರಾಜ್, ಪ್ರಹ್ಲಾದ್. ಈಗ ಮೂರನೇ ಹಂತದಲ್ಲಿ ಶಶಿಕಲಾ ಟಿ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು. ದಾದಪೀರ್ ಟಿ ಎಸ್, ಮೇಲ್ವಿಚಾರಕರು, ಮೀನುಗಾರಿಕೆ ಇಲಾಖೆ. ರಂಗರಾಜ್ ಪೊಲೀಸ್ ಕಾನ್ಸ್ಟೇಬಲ್ ಅವರು. ರಮೇಶ್ police constable Kodigenahalli.
ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಪ್ರಥಮ ಬಹುಮಾನ ಎಂಜಿಎಂ ವಿದ್ಯಾಮಂದಿರ ಮಧುಗಿರಿ ಇವರು ಪ್ರಥಮ ಸ್ಥಾನವನ್ನ.
ಶಾಸಕರು ಹಾಗೂ ಸಹಕಾರ ಸಚಿವರು ಆದ ಕೆ ಎನ್ ರಾಜಣ್ಣ ಸರ್ ಅವರೇ ಹಾಗೂ ವಿಧಗಳು. ಜನವರಿ ಇಪ್ಪತ್ತಾರರಂದು ಗಣರಾಜ್ಯ ದಿನವನ್ನು ನಮ್ಮ ದೇಶಾದ್ಯಂತ ಆಚರಣೆ ಮಾಡುತ್ತೇವೆ. ರಾಷ್ಟ್ರಧ್ವಜವನ್ನು ಆರಿಸುವ ಮೂಲಕ ಸಂವಿಧಾನ ಜಾರಿಗೆ ಬಂದ ದಿನವನ್ನು ಗಣರಾಜ್ಯೋತ್ಸವದ ಕರ್ತವ್ಯವೂ ಆಗಿದೆ. ಭಾರತ ದೇಶವು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಪಡೆದ ನಂತರ ಸಂವಿಧಾನ ರಚನೆಯ ಮೂಲಕ ದೇಶಕ್ಕೆ ರೂಪ ನೀಡಿದವರು ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಭಾರತ ಸಂವಿಧಾನವು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರವಾದ ದಿನ. ಭಾರತ ಸಂವಿಧಾನದ ಪಿತಾಮಹ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕರೆಯುತ್ತೇವೆ. ಭಾರತದ ಸಂವಿಧಾನದ ಆಶಯಗಳನ್ನು ಕುವೆಂಪು ವಿರಚಿತ ಕರ್ನಾಟಕ ಕರ್ನಾಟಕದ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಸರ್ವೋಚ್ಚವಾದುದು. ನಮ್ಮ ಸಂವಿಧಾನದ ಮೂಲ ತತ್ವಗಳು, ಆಶಯಗಳು, ಸಿದ್ಧಾಂತಗಳನ್ನು, ಭಾರತದ ಸಂವಿಧಾನದ ಪೀಠಿಕೆಯನ್ನು ಪ್ರತಿ ಭಾರತೀಯರು ಅರ್ಥೈಸಿಕೊಳ್ಳಬೇಕು. ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ಆಶಯಗಳು ಮಹತ್ತರವಾದುದು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾಗರಿಕರು ಬಯಸಿದರೆ ತಮ್ಮ ಸಾಮಾಜಿಕ ಮತ್ತು ಆರ್ಥಿಕ ಗುರಿಗಳನ್ನು ಸಾಧಿಸಿಕೊಳ್ಳಲು ಸಂವಿಧಾನದ ಮಾರ್ಗವನ್ನು ಅನುಸರಿಸಬೇಕು ಎಂದು ತಿಳಿಸಿದ್ದಾರೆ. ಸಂವಿಧಾನ ವ್ಯಕ್ತಿಯಲ್ಲಿ ಹಾಗೂ ಸಮುದಾಯದಲ್ಲಿ ಆತ್ಮಾಭಿಮಾನವನ್ನು ರೂಪಿಸುತ್ತದೆ. ಸಂವಿಧಾನ ಕೊಟ್ಟಿರುವ ಸಂಕೇತಗಳು ಶರಣಾಗತಿಯನ್ನು ಬಯಸುವುದಿಲ್ಲ, ಸಹಭಾಗಿತ್ವವನ್ನು ಬಯ.
ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶ ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಹಾಗೂ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ.
It because of their struggles and dedication that we enjoy the rights and freedoms we have today. As students, it is our duty to uphold values of our constitution, whether it is through respecting others, taking responsibility for our actions, working hard to achieve our goals. Each of us has role to play to build a strong, more united India. On this special day, Whether it is through respecting, excelling in our studies, protecting environment, helping those in need. Each of every counts. Let us also remember to brave soldiers who protect our country to ensure our safety. Even at the cost of their lives, there are true heroes who inspire with their courage and dedication. Let us also remember, as we celebrate Republic Day, let us pledge to be responsible citizens of work towards to create a nation that we cannot proud of, one of that stands peace, progress and prosperity for all.